ಹೇಳ್ತಾರೆ ಅಂತಿಂತ ಗಂಡಲ್ಲ ಒಳ್ಳೆ ಟಗರಬೇಕು ಅಂತ ಇದು ಯಾವ್ದಾವ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿಲ್ಲ ನಾನು ಇಲ್ಲಿ ಬಂದಿರ್ತಕ್ಕಂಥದ್ದು ತುಂಬಾ ಜನ ಕನಸ್ಬಹುದು ಏನೊಂದು ಅರವತ್ತರವತ್ತೈದು ದಿನ ರಾಜ್ಯ ಪ್ರವಾಸ ಈ ಪ್ರವಾಸ ಆದ್ಮೇಲೆ ಮತ್ತಿನ್ಯಾವಾಗ ಬಂದರೂ ಅಂತ ಅನ್ಕೊಂಡಿರ್ಬೋದು ಮತ್ತೆ ನನ್ನ ಮನಸ್ಸಲ್ಲಿ ಈಗಾಗಲೇ ಮತ್ತೊಂದು ಫ್ಲೋರ್ ಸಭೆ ಮಾಡಬೇಕು ನಮ್ಮ ಅಭ್ಯರ್ಥಿಗಳ ಜೊತೆ ಕೂತ್ಬೇಕು ಪ್ರಮುಖ ಮುಖಂಡರ ಜೊತೆ ಅಂತ ನಾನು ಈಗಾಗಲೇ ನನ್ನ ತಲೆನಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಸುಮ್ಮನೆ ಕೂತಕ್ಕಂಥ ವ್ಯಕ್ತಿ ಅಲ್ಲ ಮೂರು ವರ್ಷ ನಮ್ಮ ಮುಂದೆ ಇದೆ ಮೂರು ವರ್ಷ ಅಂದರೆ ಸಾವಿರ ದಿನ ಅಷ್ಟು ದಿವಸಕ್ಕೆ ಫುಲ್ಲು ವರ್ಷಕ್ಕೆ ಫುಲ್ಲು ಅನ್ನುವಂಥ ದಿನ ಇನ್ನೊಂದು ಸಾವಿರದಿಂದ ಇವತ್ತು ಬಂದಿದ್ದೇವೆ ಮಾತನಾಡಿದ್ದೇವೆ ನೀವು ಕೇಳಿಸ್ಕೊಂಡಿದ್ದೀರಿ ಕಾರ್ಯಕ್ರಮ ಯಶಸ್ವಿನೂ ಗಳಿಸಿದ್ದೀರಿ ಆದ್ರೆ ಇಲ್ಲಿಂದ ನಾನು ಮಾತನಾಡಿ ಹೊಂಟ್ರೆ ಅದಕ್ಕೆ ಅರ್ಥ ಇಲ್ಲ ನಿಮ್ಮ ನೋವನ್ನು ನಾನು ಕೇಳಬೇಕು ನಿಮ್ಮ ಸಮಸ್ಯೆಯನ್ನು ನಾನು ಅರ್ಥ ಮಾಡ್ಕೊಳ್ಬೇಕು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನೀವು ಒಂದು ಮೇಟೆಯ ಕೊರತೆ ಇವತ್ತು ನಿಮ್ಗೆ ಮುದ್ದಿದೇ ಕಾಡ್ತಾ ಇದೆ ಅದು ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೀವಿ ಬಹಳ ವಿಚಾರಗಳನ್ನ ನಾನು ಆಲೋಚನೆ ಮಾಡ್ಕೊಂಡಿದ್ದೀನಿ ನಾನು ಅವರು ಹೇಳ್ತಾರೆ ಹೇಳ್ತಾರೆ ಅಂತಿಂತ ಗಂಡಲ್ಲ ಒಳ್ಳೆ ಟಗರ್ಬೇಕು ಅಂತಿರ ಜಿಲ್ಲಾಧ್ಯಕ್ಷ ಜನತಾದಳ ಪಕ್ಷದ ಕಾರ್ಯಕರ್ತರಿಗೆ ನಾಯಕರನ್ನ ಸೃಷ್ಟಿ ಮಾಡತಕ್ಕಂತ ಶಕ್ತಿ ಸಾಮರ್ಥ್ಯ ಕಳೆದ ಯಾರ ವರ್ಷದಿಂದ ಸಾಬೀತು ಮಾಡಿದ್ದೀವಿ ಇಪ್ಪತ್ತು ವರ್ಷದಿಂದ ಎಷ್ಟೋ ಜನ ಶಾಸಕರಾಗಿ ಬೇರೆ ಬೇರೆ ಪಕ್ಷಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳು ನೋಡಿದ್ದೀವಿ ಆದರೂ ಕೂಡ ಎಷ್ಟು ಪಕ್ಷ ಸದೃಢವಾಗಿದೆ ಅಂದ್ರೆ ನಿಮ್ಮೆಲ್ಲರ ಹೋರಾಟದ ಪ್ರತಿಫಲ ಹಾಗಾಗಿ ಯಾರು ದುರ್ತಿಗಳ ಪ್ರಯಾಣ ಇನ್ನೂ ಹತ್ತು ಹಲವಾರು ವಿಚಾರಗಳನ್ನ ತಲೆ ಎಲ್ಲ ಹೊರಗಡೆ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥದ್ದು ಬೇಡ ನಿಮ್ಮನ್ನು ಕಾಪಾಡ್ಕೋಬೇಕು ನಿಮ್ಮನ್ನು ಉಳಿಸ್ಕೋಬೇಕು ನಿಮ್ಮನ್ನ ಏ ನಮ್ಮನ್ನು ಬೆಳೆಸಿದ್ದೀರಿ ನಿಮ್ಮನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಕರ್ತವ್ಯ ನಮ್ಮ ಮೇಲಿದೆ ಆ ಹೊಣೆಗಾರಕ ನಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಬೇರೆ ಅಲ್ಲ ರಾಮನಗರ ಬೇರೆ ಅಲ್ಲ ಮಂಡ್ಯ ಬೇರೆ ಅಲ್ಲ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಇವೆರಡೂ ಜಿಲ್ಲೆಗಳಲ್ಲಿ ಕನಿಷ್ಠ ಪಕ್ಷ ನಮಗೆ ಹನ್ನೊಂದು ವಿಧಾನಸಭಾ ಕ್ಷೇತ್ರ ನಾವು ಎದುರು ನೋಡ್ತೇವೆ ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ಇದೆಲ್ಲವೂ ಕೂಡ ನಾವು ಯಾವ ರೀತಿ ಸಂಘಟನೆ ಮಾಡ್ತೀವಿ ಪಕ್ಷ ಯಾವ ರೀತಿ ನಾವು ಹಳ್ಳಿಗಳಿಗೆ ಸರ್ಕಾರದ ವೈಫಲ್ಯತೆಗಳು ಸರ್ಕಾರದ ಹಗರಣಗಳು ಸರ್ಕಾರ ಅಂತದಲ್ಲಿ ಇವೆಲ್ಲದರ ವಿರುದ್ಧವಾಗಿ ಧ್ವನಿಯನ್ನ ಇರ್ತಕ್ಕಂಥ ಕೆಲಸ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಬೂತ್ಗಳಲ್ಲಿ ಹೋಗಿ ಮಾಡಬೇಕಾಗ್ತದೆ ಸಂಘಟನೆ ಅಂತಕ್ಕಂಥದ್ದು ಅಷ್ಟು ಸುರೂಪಾದವಾದಂತ ಅದಕ್ಕೆ ತನದಾದಂಥ ಬದ್ಧತೆ ಬೇಕಾಗ್ತದೆ ನಿಜವಾದ ಸಾಮಾಜಿಕ ಕಾಳಜಿ ಬೇಕಾಗ್ತದೆ ಇವೆರಡನ್ನೂ ಇಟ್ಕೊಂಡು ಮುಂದೋಗೋಣ ಯಾವ ಕಾರಣಕ್ಕೂ ಜನತಾದಳ ಪಕ್ಷವನ್ನ ಯಾರು ಕೂಡ ಅಷ್ಟು ಸುಲಭವಾಗಿ ನಮ್ಮನ್ನು ತಂದಾಗಲಿಕ್ಕಾಗಲಿಲ್ಲ ಇಷ್ಟು ವರ್ಷ ದೇವೇಗೌಡರ ಅವರು ಅವರು ಹೋರಾಟ ಎಷ್ಟು ವರ್ಷ ಆಡಳಿತ ಪಕ್ಷದಲ್ಲಿ ಅವರು ಕೆಲಸ ಮಾಡಿದ್ದಾರೆ ಬಹುತೇಕ ಅವರ ರಾಜಕಾರಣದ ಜೀವನದಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಿರ್ತಕ್ಕಂಥದ್ದೇ ಹಲವಾರು ವರ್ಷಗಳು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿ ಜನಗಳ ಹೃದಯವನ್ನ ಗೆಲ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಅದು ಸನ್ಮಾನ್ಯ ದೇವೇಗೌಡರಿಗೆ ಕುಮಾರಣ್ಣ ಅವರು ಅದನ್ನು ಹಲವಾರು ಸಂದರ್ಭದಲ್ಲಿ ಸಾಬೀತು ಮಾಡಿದ್ದಾರೆ ಆ ಕೆಲಸ ನಾವು ಮುಂದುವರೆಸಣ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಹೇಳ್ತೇವೆ ಧೃತಿಗೆರೆ ಮಾಡಿ ವ್ಯಾಪಾರ ಕೂಡ ಒಳ್ಳಿ ತಾಲೂಕಿನ ಜನ ಯಾರ ನಮ್ಮನ್ನು ಪ್ರೀತಿಸ್ತಕ್ಕಂಥ ಜನ ಸಾಗರ ಇದೆ ಅಂದ್ರೆ ನಿಮಗೆ ಈ ತರ ನಾನು ಮಾತು ಕೊಟ್ಟಂಗೆ ಯಾರಾದ್ರೂ ನಿಮಗೆ ಒಂದು ಒಳ್ಳೆ ನಗರ ರೆಡಿ ಮಾಡ್ತೀನಿ ತಲೆ ಕೆಡ್ಸ್ಕೊ ಚರ್ಚೆ ಮಾಡೋಣ ಅದೆಲ್ಲ ಚರ್ಚೆ ಮಾಡೋಣ ಕ್ಲೋಸ್ನಲ್ಲೂ ಸಭೆ ರೈತ ಮಾಡ್ತೀನಿ ತಲೆ ಕೆಡಿಸ್ಕೊಡ್ತೀವಿ